ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾಡಿನ ಜನತೆಗೆ ವರಲಕ್ಷ್ಮಿ ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಕೋರ್ತಾ,
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः।
ಇವತ್ತೇನಂದ್ರೆ ವಿಶೇಷ ಅಂದರೆ ಶುಕ್ರವಾರ. ಈ ದಿವಸ ಪ್ರತಿಯೊಂದು ಮನೆಯಲ್ಲಿನೂ ವರಲಕ್ಷ್ಮಿ ಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಅದ್ದೂರಿಯಾಗಿ ಮಾಡ್ತಾ ಇರ್ತಾರೆ. ಯಾಕಂದರೆ ಅವರ ಕೋರಿಕೆ ಏನೇ ಇರಲಿ ಆ ತಾಯಿ ಹತ್ರ ಹೇಳ್ಕೊಂಡು ನಮಗೆ ಒಳ್ಳೆ ಆಗಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ನಾಡು ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ದೇಶ ಇರಬೇಕು, ನಾವಾಗಲಿ ವಿದೇಶದಲ್ಲಿರಲಿ ಎಲ್ಲನೇ ಇರಲಿ, ನಮ್ಮ ಭಾರತೀಯರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಪೂಜೆಯನ್ನ ಮಾಡ್ತಾರೆ.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः।
ನಿಮ್ಗೆ ಗೊತ್ತಾದಂಗೆ 3 ದಿವಸದಿಂದ ಮುಳಬಾಗಲಲ್ಲಿ ನೋಡಿದ್ದೀರಾ, ಫುಲ್ಲು ಟ್ರಾಫಿಕ್ ಜಾಮ್. ಅಷ್ಟು ಜನರು ಬಂದು ಆ ಪರ್ಚೇಸ್ ಮಾಡಿ ಹೂವು, ಹಣ್ಣು ಮತ್ತು ಎಲ್ಲ ಪರ್ಚೇಸ್ ಮಾಡಿ ಅವರ ಮನೆಯಲ್ಲಿ ಅವರ ಇದರಲ್ಲಿ ಒಳ್ಳೆಯ ಒಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದೇ ರೀತಿ ಎಲ್ರಿಗೂ ನಮ್ಮ ನಾಡಿನ ಜನತೆಗೂ ಮತ್ತು ಎಲ್ಲ ದೇಶ ವಿದೇಶದಲ್ಲಿರುವ ನಮ್ಮ ಎಲ್ಲ ಭಾರತೀಯರಿಗೂ ಆ ತಾಯಿಯ ಆಶೀರ್ವಾದ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಹಬ್ಬನ ಆಚರಣೆ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ವರ್ಷವೂ ನಾವು ಇದೇ ಥರ ಹಬ್ಬನ ಆಚರಣೆ ಮಾಡ್ತಾ ಇರ್ತೀವಿ. ಯಾಕಂದ್ರೆ ನಾವು ದೇವರು ನಂಬ್ಕೊಂಡು ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಮಗೆ ಒಳ್ಳೇದಾಗತ್ತೆ, ನಮ್ಮ ಫ್ಯಾಮಿಲಿಗಾಗತ್ತೆ, ನಮ್ಮ ದೇಶಕ್ಕಾಗಲಿ ಎಲ್ರಿಗೂ ಒಳ್ಳೇದಾಗತ್ತೆ ಅಂತೇಳಿ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಅದೇ ರೀತಿ ಆ ತಾಯಿಯ ಕೃಪೆಯಿಂದ ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು, ರೈತರಿಗೆ ಒಳ್ಳೆ ರೇಟ್ ಸಿಕ್ಕಬೇಕು, ರೈತರು ಚೆನ್ನಾಗಿರ್ಬೇಕು, ನಾವೆಲ್ಲರೂ ಚೆನ್ನಾಗಿರ್ತೀವಿ. ಇವತ್ತು ನಾವು ಈ ಹಬ್ಬವನ್ನು ಇಷ್ಟು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಈ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನಾಡಿನ ಜನತೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಈ ಹಬ್ಬನ ಅದ್ದೂರಾಗಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ತಾಲೂಕಿನಲ್ಲಿ ನೋಡಿದ್ರು ಎಲ್ಲ ಕಡೆದೂ ವರಲಕ್ಷ್ಮಿ ಹಬ್ಬವನ್ನು ಅದ್ದೂರಾಗಿ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲರ ಮನೆಯಲ್ಲಿನೂ ಇದೇ ತರ ಪೂಜೆ ಮಾಡ್ತಾ ಇದ್ದಾರೆ. ಆ ದೇವರು ಆ ಮಹಾಲಕ್ಷ್ಮಿ ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಈ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲಿ 10 ವರ್ಷದಿಂದ ಮಾಡ್ತಾ ಇದ್ದೀವಿ ಮನೆಯಲ್ಲಿ. ಅದಕ್ಕೆ ಮುಂಚೆ ಊರಲ್ಲಿ ಮಾಡ್ತಾ ಇದ್ವು, ಇಲ್ಲಿ ಮಾಡ್ತಾ ಇದ್ದೀವಿ. ಕೋರಿಕೆ ಅಂತಿಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳ್ಬೇಕು, ನಾಡಿನ ಜನತೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾವು ಇದು ಮಾಡೋದು. ಮುಖ್ಯವಾಗಿ ರೈತರು ಒಂದು ಯಾವುದೇ ಒಂದು ಪ್ರಾಬ್ಲಮ್ ತಾಯಿ ನೋಡ್ಕೋಬೇಕು, ಒಳ್ಳೆ ಮಳೆ ಬೀಳ್ಬೇಕು, ರೇಟ್ ಬೀಳ್ಬೇಕು, ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಾನು ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡಿಸ್ತೀನಿ. ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾನು ಪೂಜೆ ಮಾಡಿಸ್ತೀನಿ. ನಾನು ನಾಡಿನ ಜನ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಮ್ಮ ಮನೆಯಲ್ಲಿ ನಾನು ಪೂಜೆ ಮಾಡಿಸಿ ಎಲ್ಲರೂ ನಮ್ಮ ಅದೇ ಪಕ್ಕದಲ್ಲಿರೋ ಎಲ್ಲ ಹೆಣ್ಮಕ್ಳನ್ನ ಕರೆಸಿ ಅರಿಶಿನ ಕುಂಕುಮ ಕೊಟ್ಟು ನಮ್ಮ ಮನೆಯವರೆಲ್ಲರೂ ಕೊಟ್ಟು ಅವ್ರಿಗೆ ಆಶೀರ್ವಾದ, ಅವ್ರ ಎಲ್ಲರೂ ಚೆನ್ನಾಗಿರ್ಬೇಕಂತ ಆಶೀರ್ವಾದ ಮಾಡಿ ಎಲ್ಲ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವೆಲ್ಲರೂ ಒಂದು ವರ್ಷ ವರ್ಷನೂ ನಮ್ಮ ಮನೆಯಲ್ಲಿ ನಾವು ಆದಷ್ಟು ನಮ್ಮ ದೇವರ ಭಕ್ತಿಯಿಂದ ಪೂಜೆ ಮಾಡಬೇಕು, ಎಲ್ಲರೂ ಮಾಡಬೇಕು. ಮಾಡಿದಾಗ ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ನಮ್ಮ ಮನೆಯಲ್ಲಿ ನಾವು ಎಲ್ಲಾ ಮನೆಗಳಲ್ಲಿ ಮಾಡಬೇಕು. ಮಾಡಿದ್ರಿಂದ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಮಾಡಿಸ್ತೇವೆ. ನಾವು ನಮ್ಮ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದಾಗ ನಾವು ಯಾವುದೋ ಅನ್ಕೊಂಡಿದ್ದೋ ನಮಗೆ ಆಶೆಯನ್ನು ನಮ್ಮ ನಾವು ಈಡೇರಿರುತ್ತೆ. ಅದು ಪಕ್ಕದ ಮನೆಗೆ ಹೇಳಿದಾಗ ಎಲ್ಲರೂ ಅದೇ ತರ ಇವಾಗ ಒಬ್ರಿಗೊಬ್ರೊಬ್ರು ಮಾಡಿ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಕಡೆನೂ ಇವತ್ತು ವರಲಕ್ಷ್ಮಿ ಹಬ್ಬನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವಾಗ ಎಲ್ಲರೂ ಮಾಡ್ತಾ ಇರ್ಲಿಲ್ಲ, ಸ್ವಲ್ಪ ಜನ ಮಾಡ್ತಾ ಇದ್ರು. ಅದನ್ನ ಒಬ್ಬ ನೋಡಿ ಒಬ್ಬ ನೋಡಿ ನೋಡಿ ಇವಾಗ ಎಲ್ಲರೂ ಮಾಡ್ತಾರೆ. ಯಾಕಂದ್ರೆ ಮಾಡಿದ್ರೆ ಒಳ್ಳೇದು, ನಮ್ಗೆ ಒಳ್ಳೆಯ ಒಂದು ಆರೋಗ್ಯ ಇರ್ಬೋದು, ಎಲ್ಲರೂ ಆರೋಗ್ಯ ಆಗ್ಲಿ, ಯಾವುದೇ ಒಂದು ಪ್ರಾಬ್ಲಮ್ ಆಗ್ದಿರಾ, ಒಂದು ಎಜುಕೇಶನ್ ಆಗ್ಲಿ, ಮಕ್ಕಳ ಎಜುಕೇಶನ್ ಆಗ್ಲಿ, ಎಲ್ಲದಕ್ಕೂ ಆ ತಾಯಿಯ ಒಂದು ಕೃಪೆ ಇರುತ್ತೆ ಅಂತೇಳಿ ಎಲ್ಲರೂ ಇದೇ ತರ ಪೂಜೆ ಮಾಡೋದು ಇವಾಗ ಎಲ್ಲ ನೀವು ನೋಡ್ತಾ ಇದ್ದೀರಿ. 10 ವರ್ಷಕ್ಕೂ 5 ವರ್ಷಕ್ಕೂ ಈ ವರ್ಷಕ್ಕೂ ಎಷ್ಟು ಇದು ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ, ಎಷ್ಟು ಲೋಡ್ ಬಂದ್ರೂ ಹಣ್ಣು ಅರ್ಕತ ಇದು ಹೂವು ಎಲ್ಲಿ ಏನ್ ಬಂದ್ರೂ ಅಲ್ಲಿ ಖಾಲಿ ಆಗ್ತಾ ಇದೆ ಅಂದ್ರೆ ಎಷ್ಟು ಒಂದು ಭಕ್ತಿಯಿಂದ ಎಷ್ಟು ಜನ ಬಂದು 3 ದಿವಸದಿಂದ ಪರ್ಚೇಸ್ ಮಾಡಿ ಆ ದೇವರ ಪೂಜೆ ಮಾಡಕ್ಕೆ ಎಷ್ಟು ಇದ್ರಾಗ ಬಂದಿದ್ದಾರೆ ಅಂದ್ರೆ ಅವಾಗ ಗೊತ್ತಾಗತ್ತೆ. ನಮ್ಮ ಯಾವ ನಾವು ನಾಡಿನ ಹಬ್ಬ ಯಾವ ತರ ಮಾಡ್ತೇವೋ ಆ ತರ ಒಂದು ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಒಳ್ಳೇದ, ಎಲ್ರಿಗೂ ಒಳ್ಳೇದಾಕಂತ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಪೂಜೆಯನ್ನು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾವು ಈ ಪೂಜೆಯನ್ನ ಮಾಡಿಸ್ತಾ ಇದ್ದೀವಿ.